ಮದ್ದೂರು ಕೋಮುದಳ್ಳುರಿಗೂ ಬಡವರಿಗೆ ನೀಡ್ತಿರುವಂತಹ ಯೋಜನೆಗಳಿಗೂ ಏನು ಸಂಬಂಧ? ಮದ್ದೂರು ಕೋಮು ಸಂಘರ್ಷಕ್ಕೆ ಗ್ಯಾರಂಟಿ ಯೋಜನೆಗಳು ಕಾರಣನಾ? ಇಂಥ ಅಸಂಬದ್ಧ ಹೇಳಿಕೆಗಳನ್ನ ನೀಡೋ ಕಾರಣಕ್ಕೋಸ್ಕರವೇ ಇವರನ್ನ ಸುಮಲತಾ ಅಂತ ಕರೆಯೋದ? ಸುಮಲತಾ ಅವರು ಮಾತಾಡುವಾಗ ಬಿಜೆಪಿಯವರು ಜಾಗ ಖಾಲಿ ಮಾಡಿದ್ರು. ಇದೇನಾ ಬಿಜೆಪಿನಲ್ಲಿ ಸುಮಲತಾ ಅವ್ರಿಗೆ ಬೆಲೆ? ಬಡವರ ಮಕ್ಕಳಿಗೆ ಸರ್ಕಾರವನ್ನ ಕಿತ್ತೆಸೆರಿ ಅಂತ ಕರೆ ಕೊಟ್ಟಿದಾರಲ್ಲ ಸುಮಲತಾ ಅವರು, ಅವರ ಪುತ್ರ ಅಭಿಷೇಕ್ ಅವರನ್ನು ಬೀದಿಗಿಳಿಸ್ತಾರ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಂಡ್ಯದ ಮಾಜಿ ಸಂಸದೆ ಸುಮಲತಾ ಅವರು ಮದ್ದೂರಿಗೆ ಭೇಟಿ ಕೊಟ್ಟು ಯದ್ವಾ ತದ್ವಾ ಮಾತನಾಡಿದ್ದಾರೆ. ಮದ್ದೂರು ಕೋಮು ಸಂಘರ್ಷಕ್ಕೆ ಗ್ಯಾರಂಟಿ ಯೋಜನೆಗಳು ಕಾರಣ ಎನ್ನುವ ಅರ್ಥದಲ್ಲಿ ಮಾತನಾಡಿದ್ದಾರೆ. ಒಂದೇ ಒಂದು ಸಲ ಶಾಂತಿ ಕಾಪಾಡಿ, ಅನ್ಯೋನ್ಯವಾಗಿರಿ ಅನ್ನುವಂಥ ಮಾತು ಅವರ ಬಾಯಿಂದ ಬಂದಿಲ್ಲ. ಬದಲಿಗೆ ನೇಪಾಳದ ಹಿಂಸಾಚಾರ, ಆರ್ ಸಿ ಬಿ ವಿಜಯೋತ್ಸವ, ಭಾರತದ ಆರ್ಥಿಕತೆ, ಪ್ರಧಾನಮಂತ್ರಿ ಮೋದಿ, ಹೀಗೆ ಏನೇನೋ ಹೇಳಿದ್ದಾರೆ. ಅದೇನಾದರೂ ಇರಲಿ, ಇವರು ಬಡವರ ಅನ್ನದ ಬಗ್ಗೆ ಮಾತನಾಡಿದ್ದು ಯಾವ ಕಾರಣಕ್ಕೋಸ್ಕರ? ಸುಮಲತಾ ಬಡವರನ್ನ ಈ ರೀತಿ ದೂಷಿಸಿ ಅಥವಾ ಅವಮಾನಿಸಿ ಏನನ್ನ ಸಾಧಿಸಲಿಕ್ಕೆ ಹೊರಟಿದ್ದಾರೆ? ಸುಮಲತಾ ಅವರ ತಂತ್ರಗಾರಿಕೆ ಏನು? ಸುಮಲತಾ ಮಾತನಾಡುವಾಗ ಬಿಜೆಪಿ ನಾಯಕರು ಒಬ್ಬರೂ ಇರಲಿಲ್ಲ. ಏಕಾಂಗಿ ಆಗ್ಬಿಟ್ರ ಸುಮಲತಾ? ಬಿಜೆಪಿಯವರನ್ನ ಒಲಿಸ್ಕೊಳ್ಳಿಕ್ಕೆ ಈ ರೀತಿ ಎಲ್ಲ ಬಡವರನ್ನ ಟಾರ್ಗೆಟ್ ಮಾಡಿ ಮಾತನಾಡ್ತಿದಾರ ಅನ್ನುವಂಥ ಪ್ರಶ್ನೆಗಳು ಹುಟ್ಕೊಂಡಿದ್ದಾವೆ. ಅದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಮೊದಲಿಗೆ ಸುಮಲತಾ ಅವರು ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಏನು ಮಾತನಾಡಿದ್ದಾರೆ, ಮದ್ದೂರು ಸಂಘರ್ಷಕ್ಕೆ ಸಂಬಂಧಪಟ್ಟಂತೆ ಏನು ಮಾತನಾಡಿದ್ದಾರೆ ಅನ್ನುವಂಥ ವಿಡಿಯೋವನ್ನು ನೋಡಿ ಆಮೇಲೆ ನಾನು ಅದರ ಬಗ್ಗೆ ಮಾತನಾಡ್ತೀನಿ.
ನನ್ ಮೊದಲು ಬಿಟ್ಟಿ ಭಾಗ್ಯಗಳು ಅಂತ ಏಮಾರಿಲ್ವಾ ನಾವು? ಆದ್ರಿಂದ ನಾವ್ ಏನ್ ಕಳ್ಕೊಂಡ್ವಿ ಅನ್ನೋದು ಈಗ್ಲಾದ್ರೂ ಅರಿವಾಯಿತಾ? ಆ ಭಾಗ್ಯಗಳನ್ನ ಕೊಡೋ ಹಿಂದ್ ಕೊಡೋ ಕೊಡೋದ್ರ ಹಿಂದೆ ಯಾವ ರೀತಿಯ ದುರುದ್ದೇಶಗಳು ಇವೆ ಅನ್ನೋದು ಒಂದೊಂದಾಗಿ ನಿಮ್ಮ ಮುಂದೆ ಬರ್ತಾ ಇದೆಯಾ ಇಲ್ವಾ? ಈಗ.
ಸುಮಲತಾ ಪ್ರಶ್ನೆ ಕೇಳಿದ್ರಲ್ವಾ, ಈಗ ನಾನು ಕೂಡ ಅವ್ರಿಗೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳಬೇಕು ಅಂತ ಬಯಸ್ತಿದ್ದೀನಿ. ಈ ಮದ್ದೂರು ಕೋಮು ಸಂಘರ್ಷಕ್ಕೂ ಬಡವರ ಯೋಜನೆಗಳಿಗೂ ಏನು ಸಂಬಂಧ? ಮದ್ದೂರಿನಲ್ಲಿ ಇಂಥದ್ದೊಂದು ದುರ್ಘಟನೆ ನಡೆಯಲಿಕ್ಕೆ ಗ್ಯಾರಂಟಿ ಯೋಜನೆಗಳ ಕಾರಣನಾ? ಸರ್ಕಾರಗಳು ಬಡವರಿಗಾಗಿ ಕಲ್ಯಾಣ ಕಾರ್ಯಕ್ರಮವನ್ನು ರೂಪಿಸಿದ್ರೆ ಅದು ಕೋಮು ಸಂಘರ್ಷಕ್ಕೆ ದಾರಿ ಮಾಡಿಕೊಟ್ಟಂತಾಗತ್ತಾ?
ಸುಮಲತಾ ಅವರೇ, ನಿಮ್ಗೆ ಯಾಕೆ ಬಡವ್ರ ಮೇಲೆ ಸಿಟ್ಟು? ಬಡವರು ಮತ ಹಾಕಿದ್ರಿಂದ ತಾನೇ ನೀವು ಸಂಸದರಾಗಿದ್ದು. ಬಡವರು ದುಡ್ಡು ಕೊಟ್ಟು ಸಿನಿಮಾ ನೋಡಿದಿಂದ ತಾನೇ ನೀವು ಖ್ಯಾತ ನಟಿ ಅಂತ ಅನ್ನಿಸ್ಕೊಂಡಿರೋದು, ಸೆಲೆಬ್ರಿಟಿ ಅಂತ ಅನ್ನಿಸ್ಕೊಂಡಿರೋದು. ನೀವು ಮಾತ್ರ ತೆರಿಗೆ ಕಟ್ತೀರಾ? ಬಡವರು ತೆರಿಗೆ ಕಟ್ಟಲ್ವಾ? ಬಡವರು ಮನೆ ಕಂದಾಯ ಕಟ್ಟಲ್ವಾ? ಬಡವರು ಸೋಪು, ಪೇಸ್ಟು, ಪೆನ್ನು, ಪೆನ್ಸಿಲು ಯಾವ್ದಾದ್ರು ಖರೀದಿ ಮಾಡಲ್ವಾ? ಅದಕ್ಕೆಲ್ಲ ಟ್ಯಾಕ್ಸ್ ಇಲ್ವಾ? ನೀವು ಜಾಸ್ತಿ ಬಳಸ್ಬೋದು, ಜಾಸ್ತಿ ಟ್ಯಾಕ್ಸ್ ಕಟ್ಬೋದು. ಬಡವರು ಕಮ್ಮಿ ಬಳಸ್ತಾರೆ, ಕಮ್ಮಿ ಟ್ಯಾಕ್ಸ್ ಕಟ್ತಾರೆ, ಇಷ್ಟೇ ವ್ಯತ್ಯಾಸ. ಅವರು ಟ್ಯಾಕ್ಸ್ ಕಟ್ಟಲ್ಲ ಅನ್ನುವಂಥ ನಿಮ್ಮ ಮನಸ್ಥಿತಿಯನ್ನು ದಯವಿಟ್ಟು ಬದಲಾಯಿಸ್ಕೊಳ್ಳಿ. ಇದು ಸುಮಲತಾ ಅವ್ರಿಗೆ ಮಾತ್ರ ಅಲ್ಲ, ಈ ರೀತಿಯ ಮನಸ್ಥಿತಿ ಬಹಳ ಜನಕ್ಕಿದೆ, ಅವರು ಕೂಡ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇನ್ನೊಂದು ವಿಷಯ ಸುಮಲತಾ ಅವರೇ, ನೀವು ಬೆಂಗಳೂರಿಂದ ಮದ್ದೂರಿಗೆ ಬಂದ್ರಲ್ಲ, ಎಕ್ಸ್ಪ್ರೆಸ್ ವೇನಲ್ಲಿ ಬಂದ್ರಿ ತಾನೆ? ಎಕ್ಸ್ಪ್ರೆಸ್ ವೇ ಯಾರ ದುಡ್ಡಿನಿಂದ ಮಾಡಿದ್ದು? ಇದೇ ಬಡವರು ಕಟ್ಟಿದ ತೆರಿಗೆ ಹಣದಿಂದ ಮಾಡಿದ್ದು. ಬೆಂಗಳೂರಿನಲ್ಲಿ ಓಡಾಡುವಂತಹ, ರಾಜಧಾನಿಗಳಲ್ಲಿ ಓಡಾಡುವಂತಹ ಮೆಟ್ರೋಗಳು, ಫ್ಲೈಓವರ್ಗಳು ಇವೆಲ್ಲ ಯಾರ ದುಡ್ಡಿಂದ ಕಮ್ಮಿ ಮಾಡಿರೋದು? ಬಡವರ ದುಡ್ಡಿಂದ, ಬಡವರ ತೆರಿಗೆ ದುಡ್ಡಿಂದ, ಬಡವರ ಬೆವರಿನ ದುಡ್ಡಿಂದ. ನೀವು ಮಾತ್ರ ತೆರಿಗೆ ಕಟ್ಟಲ್ಲ, ಬಡವರು ಕಟ್ತಾರೆ. ಒನ್ಸ್ ಅಗೇನ್ ಅವ್ರು ಕಡಿಮೆ ಕಟ್ತಾರೆ, ನೀವು ಜಾಸ್ತಿ ಕಟ್ತೀರಿ. Because ನೀವು ಇಲ್ಲಿನ ಸೌಲಭ್ಯವನ್ನು ಜಾಸ್ತಿ ಬಳಸ್ಕೊಡ್ತಿದ್ರಿ, ಆ ಕಾರಣಕ್ಕೋಸ್ಕರ ನೀವು ಜಾಸ್ತಿ ಕಟ್ತೀರಿ ಅಷ್ಟೇ. ಸುಮಲತಾ ಅವ್ರಿಗೂ ಇದು ಬೇರೆಯವ್ರಿಗೂ ಅನ್ವಯ ಆಗುವಂಥ ಮಾತು. ಸುಮಲತಾ ಅವರೇ, ನೀವು ನೇಪಾಳದ ಬಗ್ಗೆ ಮಾತನಾಡಿದ್ರಿ, ನೇಪಾಳದ ಹಿಂಸಾಚಾರ ಕ್ರಾಂತಿ ಬಗ್ಗೆ ಮಾತನಾಡಿದ್ರಿ. ಇಲ್ಲೂ ಅಂಥದೇ ಕ್ರಾಂತಿ ಆದ್ರೆ ನಾವು ತೆರಿಗೆ ಕಟ್ತಿದೀವಿ, ಆದ್ರೂ ಕೂಡ ನಮ್ಮನ್ನ ಅವಮಾನ ಮಾಡ್ತಿದ್ದಾರೆ ಅಂತೇಳಿ ಬಡವರು ರೊಚ್ಚಿಗೆದ್ರೆ, ನಿಮ್ಮ ಸಿನಿಮಾವನ್ನ ನೋಡದೇ ಇದ್ರೆ, ಅಥವಾ ನಿಮಗೆ ನಿಮ್ಮ ಮುಂದಿನ ಚುನಾವಣೆಯಲ್ಲಿ ನಿಂತ್ರೆ ಮತ ಹಾಕ್ತಾ ಇದ್ರೆ, ಅಥವಾ ನಿಮ್ಮ ಪುತ್ರ ನಿಂತ್ರೆ ಅವ್ರಿಗೆ ಮತ ಹಾಕ್ತಾ ಇದ್ರೆ, ಅದೇ ರೀತಿ ಹಿಂಸಾಚಾರಕ್ಕಿಳಿದ್ರೆ, ಕ್ರಾಂತಿಗಿಳಿದ್ರೆ, ಆಗ ನಿಮ್ಮಂತಹ ಮನಸ್ಥಿತಿಯುಳ್ಳಂಥವರ ಗತಿ ಏನಾಗಬೇಕು? ಸುಮಲತಾ ಅವರ ಇನ್ನೊಂದು ವಿಷಯವನ್ನ ನೆನ್ಪಿಟ್ಕೊಳ್ಳಿ, ಇದನ್ನಂತೂ ನೀವು ಬಹಳ ಬಹಳ ಗಮನ ಇಟ್ಟು ಕೇಳಬೇಕು. ಏನಪ್ಪಾ ಅಂದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ, ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಲ್ಲಿ ನೀವು ಪ್ಲೇ ಮಾಡಿದ್ದು ಸ್ವಾಭಿಮಾನದ ಕಾರ್ಡನ್ನು. ಹಾಗಾಗಿ ಮಂಡ್ಯದ ಮಹಿಳೆಯರು ಜಾತಿ, ಧರ್ಮ, ಪಕ್ಷ ಎಲ್ಲವನ್ನ ಬಿಟ್ಟು ನಿಮ್ಮನ್ನ ಬೆಂಬಲಿಸಿದರು. ಆದರೆ ನೀವು ಇವತ್ತು ಆ ಮಹಿಳೆಯರಿಗೆ ಅವಮಾನವನ್ನು ಮಾಡ್ತಿದ್ದೀರಿ. ಯಾಕೆ ಅಂದರೆ ಸರ್ಕಾರ ಈಗ ಕೊಡ್ತಿರುವಂಥ ಐದು ಗ್ಯಾರಂಟಿ ಯೋಜನೆಗಳ ಪೈಕಿ ಬಹುತೇಕ ಸ್ತ್ರೀ ಕೇಂದ್ರಿತವಾದದ್ದು, ಅಂದರೆ ಮಹಿಳೆಯರಿಗೆ ಹೆಚ್ಚು ಅನುಕೂಲ ಮಾಡಿಕೊಡುವಂಥವು. ಅನ್ನಭಾಗ್ಯದ್ದು ಅದು ಓಕೆ, ಅದು ಫಿಫ್ಟಿ ಫಿಫ್ಟಿ ಅಂತ ಅನ್ಕೊಳ್ಳೋಣ. ಗೃಹಲಕ್ಷ್ಮಿ ನೇರವಾಗಿ ಸರ್ಕಾರ ಎರಡು ಸಾವಿರ ರೂಪಾಯಿ ಕೊಡುತ್ತೆ. ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು ಫ್ರೀಯಾಗಿ ಓಡಾಡ್ಬೋದು.
ಮತ್ತು ಹೆಣ್ಮಕ್ಳಿಗೆ ವಿದ್ಯಾಸಿರಿ ಯೋಜನೆ ಇದೆ, ಈಗ ಯುವನಿಧಿ ಯೋಜನೆ ಇದೆ, ಅದಲ್ಲದೆ ಗೃಹಜ್ಯೋತಿ ಯೋಜನೆ ಮೂಲಕವೂ ಕೂಡ ಮಹಿಳೆಯರಿಗೆ ಲಾಭ ಆಗುತ್ತೆ. ಒಟ್ಟಿನಲ್ಲಿ ಹೆಚ್ಚು ಲಾಭ ಮಹಿಳೆಯರಿಗೆ ಆಗ್ತದೆ. ಇನ್ಫ್ಯಾಕ್ಟ್ ಅಂಥದ್ದೊಂದು ಆರೋಪ ಕೂಡ ಇದೆ, ಈ ಸರ್ಕಾರ ಬರೀ ಮಹಿಳೆಯರಿಗೆ ಮಾತ್ರ ಉಚಿತವಾಗಿ ಕೊಡ್ತದೆ, ಪುರುಷರಿಗೆ ಕೊಡ್ತಿಲ್ಲ ಅಂತ. ಸೊ ಈಗ ಆ ಮಹಿಳೆಯರನ್ನ ನೀವು ಬಡವರು, ನೀವು ಬಿಟ್ಟಿ ಭಾಗ್ಯ, ನೀವು ಇನ್ಫ್ಯಾಕ್ಟ್ ನೀವೇ ಬಿಟ್ಟಿ ಭಾಗ್ಯ ಅನ್ನೋ ಪದವನ್ನು ಬಳಸಿದಿರಿ ನಿಮ್ಮ ಬಾಯಿಂದ. ಇದು ನೀವು ಮಹಿಳೆಯರಿಗೆ ಮಾಡುವಂಥ ಅಪಮಾನ ಅಲ್ವಾ? ಅದು ಒಬ್ಬ ಮಹಿಳೆಯಾಗಿ ಮಹಿಳೆಯರ ಸ್ವಾಭಿಮಾನಕ್ಕೆ ಮಾಡುವಂಥ ಅಪಮಾನವಲ್ವಾ? ಹಿಂದೆ ಸ್ವಾಭಿಮಾನದ ಕಾರ್ಡನ್ನು ಪ್ಲೇ ಮಾಡಿ ಗೆದ್ದು ಸಂಸದರಾಗಿದ್ದವರು ಆಡುವಂಥ ಮಾತ ಇದು ಸುಮಲತಾ ಅವರೇ. ಇರಲಿ, ನೀವು ಈ ರೀತಿ ಮಾತಾಡ್ತಿರೋದು ಯಾಕೆ ಅಂತ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬಿ ಜೆ ಪಿಯಲ್ಲಿ ಈಗ ನೀವು ನಿರುದ್ಯೋಗಿ, ಮೂಲೆಗೆ ತಳ್ಳಲ್ಪಟ್ಟವರು, ನಿಮ್ಮನ್ನು ಯಾವ ಸಭೆ ಸಮಾರಂಭಗಳಿಗೂ ಕರಿತಿಲ್ಲ. ಅದರಿಂದಾಗಿ ಬಿ ಜೆ ಪಿಯಲ್ಲಿ ನಿಮ್ಮ ಅಸ್ತಿತ್ವವನ್ನು ಕಾಪಾಡಿಕೊಳ್ಳಿಕ್ಕೋಸ್ಕರ ಈ ರೀತಿಯ ಮಾತುಗಳನ್ನು ಆಡ್ತಿದ್ರಿ. ಬಿ ಜೆ ಪಿಯ ಫ್ರೆಂಚ್ ಎಲಿಮೆಂಟ್ಗಳನ್ನು ಮೀರಿಸೋ ರೀತಿಯಲ್ಲಿ ಮಾತನಾಡ್ತಿದ್ರಿ. ಮದ್ದೂರು ಸಂಘರ್ಷಕ್ಕೂ ಪಾಕಿಸ್ತಾನಕ್ಕೂ ಏನು ಸಂಬಂಧ, ಅದ್ರ ಬಗ್ಗೆ ಮಾತನಾಡಿದ್ರಿ. ಅದಕ್ಕೆ ನಾನು ನಿಮ್ಮನ್ನು ಬಿ ಜೆ ಪಿಯ ಫ್ರೆಂಚ್ ಎಲಿಮೆಂಟ್ನು ಮೀರಿಸೋ ರೀತಿಯಲ್ಲಿ ನೀವು ಮಾತಾಡಿದ್ರಿ ಅಂತ ಹೇಳಿದ್ದು. ಇಷ್ಟೆಲ್ಲ ಆದರೂ ಬಿ ಜೆ ಪಿ ನಾಯಕರು ನಿಮ್ಗೆ ಕೊಡ್ತಿರುವಂಥ ಬೆಲೆ ಎಂಥದ್ದು ಗೊತ್ತಾ? ನೀವು ಮದ್ದೂರಿನಲ್ಲಿ ಮಾತನಾಡುವಾಗ ಒಬ್ಬನೇ ಒಬ್ಬ ಬಿ ಜೆ ಪಿ ನಾಯಕರಿದ್ರ? R Ashok, Vijayendra, C T Ravi, Ashwath Narayan ಯಾರಾದರೂ ಇದ್ರ? First of all B J P ನಾಯಕರು ಅಲ್ಲೊಂದು ದೊಡ್ಡ ಒಡಕಿತ್ತು ಬಿಡಿ. ವಿಜಯೇಂದ್ರ ಉದ್ಘಾಟನೆ ಮಾಡಿ ಅವ್ರ ಪಾಡಿಗೆ ಅವ್ರು ಹೋದ್ರು, ಅಶೋಕ್ ಅವ್ರು ಮಾಡುವ ಮಾತಾಡುವಾಗ ಸಿ ಟಿ ರವಿ ಎದ್ದೋದ್ರು, ಅಶ್ವಥ್ ನಾರಾಯಣ್ ಮಾತಾಡುವಾಗ ಅಶೋಕ್ ಎದ್ದೋದ್ರು. ಈ ಥರ ಸಮಸ್ಯೆ ಇತ್ತು. ಅವ್ರು ಒಡಕಿದ್ದೇನೇ ಇರಲಿ, ನಿಮಗೆ ಅವ್ರು ಕೊಡ್ತಿರುವಂಥ ಕಿಮ್ಮತ್ತು ಎಷ್ಟು? ಸೊ ಈಗ ನೀವು ಬಿ ಜೆ ಪಿ ನಾಯಕರನ್ನ ಒಲಿಸ್ಕೊಳ್ಳಿಕ್ಕೋಸ್ಕರ, ನಿಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ನಿರುದ್ಯೋಗಿಯಾಗಿರುವ, ರಾಜಕೀಯವಾಗಿ ನಿಮಗೆ ಬೇರೆ ಕೆಲಸ ಇರ್ಬೋದು, ನಾನು ಅದನ್ನು ಹೇಳ್ತಿಲ್ಲ. ಸೊ ರಾಜಕೀಯವಾಗಿ ನಿರುದ್ಯೋಗಿ ಆಗಿರುವಂಥ ನೀವು ಏನಾದರೂ ಪಕ್ಷದಿಂದ ಗಿಟ್ಟಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ಅದೇನು ಉದ್ದೇಶ ಇಟ್ಕೊಂಡಿದ್ರೋ ಏನೋ ಗೊತ್ತಿಲ್ಲ, ರಾಜ್ಯಸಭಾ, ವಿಧಾನ ಪರಿಷತ್ತು ಈ ಥರದ್ದೇನೋ ಇದ್ದ ಉದ್ದೇಶ ಇದ್ದಿರಬಹುದು ಬಹುದು. ಸೊ ಈ ರೀತಿ ಕೀಳು ಮಟ್ಟದ ರಾಜಕಾರಣಕ್ಕೆ ಇಳಿದಿದ್ರಿ ಅಂತ ಅನ್ಸುತ್ತೆ ನಿಮ್ಮ ಮಾತುಗಳು. ಕೀಳು ಮಟ್ಟ ಎನ್ನುವಂಥ ಪದ ಬಳಸಿದ್ದೇನಕ್ಕೆ ಅಂದರೆ, ಒಂದು, ನೀವು ಬಡವರ ಬಗ್ಗೆ ಮಾತನಾಡಿದ್ದಕ್ಕೆ, ಬಡವರ ಯೋಜನೆಗಳನ್ನು ಬಿಟ್ಟಿ ಭಾಗ್ಯ ಎಂದು ಕರೆದದ್ದಕ್ಕೆ, ಅದರಲ್ಲೂ ಮಹಿಳೆಯರ ಯೋಜನೆಗಳನ್ನು ನೀವು ಅಪಮಾನ ಮಾಡಿದ್ದಕ್ಕೆ. ಇಷ್ಟಕ್ಕೂ ಮೀರಿ ನೀವು ಬೇರೆ ಏನೋ ಉದ್ದೇಶ ಇಟ್ಕೊಂಡು ಮಾತಾಡಿದಿರಿ ಅಂತ ನನಗಂತೂ ಅನ್ನಿಸ್ತಿಲ್ಲ. ಬಿ ಜೆ ಪಿಯನ್ನು ಒಲಿಸ್ಕೊಳ್ಳುವ ನಿಮ್ಮ ಉದ್ದೇಶವನ್ನು ಬಿಟ್ಟರೆ ಬೇರೆದು ನನಗೆ ಗೊತ್ತಾಗ್ತಿಲ್ಲ. ವೀಕ್ಷಕರೇ, ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಿಮ್ಗೇನಾದರೂ ಇದ್ದರೆ ಈ ಥರ ಈ ಇದ್ರಿಗೆ ಸಂಬಂಧಪಟ್ಟಂತೆ ಬೇರೆ ದೃಷ್ಟಿಕೋನಗಳಿದ್ದರೆ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.